ಇವತ್ತಿನ ಸಂದೇಶಕ್ಕಾಗಿ ನಾನು ಆರಿಸಿಕೊಂಡಂತಹ ವಿಷಯ ಹೊಸದಕ್ಕೆ ಸ್ಥಳ ಕೊಡು. ಯಾವುದಕ್ಕೆ? ಹೊಸ. ಈಗ ಹೊಸ ವರ್ಷಕ್ಕೆ ಹೋಗ್ತಾ ಇದ್ವಿ ನಾವು. ಆಮೇನ್. ಹೊಸ ವರ್ಷಕ್ಕೆ ಹೋಗ್ತಾ ಇದ್ವಿ. ಇನ್ನು 2-3 ವಾರ, I think 2-3 ವಾರದಲ್ಲಿ ನಮ್ಮಲ್ಲಿ ಬರ್ತಾ ಇದೆ. ನಾನು ಹುಟ್ಟಿದಂದಿನಿಂದ 2025ರವರೆಗೂ ಅದೇ ಜೀವನ ಮಾಡಿ 26ಕ್ಕೂ ಅದೇ ಜೀವನಕ್ಕೆ ಹೋಗ್ಲಿಕ್ಕೆ ನಂಗಿಷ್ಟ ಇಲ್ಲ. ನಿಮ್ಗಿಷ್ಟ ಇದೆಯಾ? ಇಲ್ಲ, ನಮ್ಗಿಷ್ಟ ಇಲ್ಲ. 25ರವರೆಗೆ ನಾವು ಕಳೆದಿರೋದು. ಇವತ್ತು ದೇವ್ರು ಹೇಳ್ತಾನೆ, ಹೊಸದಕ್ಕೆ ಸ್ಥಳ ಕೊಟ್ರೆ, ಹಳೇದನ್ನ ನೀನು ಮರೆತು ಬಿಟ್ಟು ಹೊಸದಕ್ಕೆ ನೀನು ಸ್ಥಳ ಕೊಟ್ರೆ ನಾನು ಹೊಸ ಸ್ಥಳದಲ್ಲಿ ತುಂಬಿಸ್ತೀನಿ ಅಂತ ಹೇಳ್ತಾರೆ. ಆಮೇನ್. ಅಂದ್ರೆ ಹಿಂದಿನವುಗಳನ್ನ ಮರೆಯುವಾಗ ಮಾತ್ರವೇ ಮುಂದಿನವುಗಳನ್ನ ಗಟ್ಟಿಯಾಗಿ ಇಟ್ಕೊಳ್ಳೋಕೆ ಆಗತ್ತೆ. ಆಮೇನ್. ಹಿಂದಿನವುಗಳನ್ನ ಮರೆಯದೆ ಹೋದ್ರೆ ಮುಂದೆ ಆಗೋದನ್ನ ನಾವು ಹಿಡಿದುಕೊಳ್ಳಿಕ್ಕೆ ಅಸಾಧ್ಯ. ಅದಕ್ಕೆ ಬೈಬಲಲ್ಲಿ ನೂರಾರು ವಾಕ್ಯಗಳನ್ನ ದೇವರ ಆತ್ಮನು ಕೊಟ್ಟಿದ್ದಾನೆ. ಆಮೇನ್. ಬೈಬಲಿನ ವಾಕ್ಯ ಅಂದ್ರೆ ಏನು? ಮನುಷ್ಯ ಬರೆದಿರುವುದಲ್ಲ ಅದು. ಆಮೇನ್. ಅದು ಯಾರ್ದು? ಪವಿತ್ರ ಆತ್ಮನು ತಾನೇ ಆ ವಾಕ್ಯಗಳನ್ನ ಬರೆದಿರುವಂಥದ್ದು, ಅದರ ಜ್ಞಾನವನ್ನ ಕೊಟ್ಟಿರುವಂಥದ್ದು. ಆ ವಾಕ್ಯವನ್ನ ಕೇಳುವಾಗ ದೇವರೇ ಇದು ನನಗುಳ್ಳದ್ದು ಅಂತ ನಾನು ತಕೊಂಡ್ರೆ ಆ ವಾಕ್ಯ ನನ್ನೊಳಗೆ ಕಾರ್ಯ ಮಾಡುತ್ತೆ. ಆಮೇನ್. ಅಯ್ಯೋ ಏನೋ ಒಂದು ವಾಕ್ಯ ಹೇಳ್ಕೊಂಡು ಹೋದ್ರಪ್ಪ, ನಂಗೆ ಗೊತ್ತೇ ಆಗಿಲ್ಲ ಅಂದ್ರೆ ಅದು ಕಾರ್ಯ ಮಾಡೋದಿಲ್ಲ. ಆ ವಾಕ್ಯ ಹೇಳುವಾಗ ಅದನ್ನು ರಿಸೀವ್ ಮಾಡಿ ಅದನ್ನು ತೆಗೆದುಕೊಂಡಾಗ ಆ ವಾಕ್ಯ ನಮ್ಮ ಒಳಗಡೆ ಕಾರ್ಯ ಮಾಡುವಂಥದ್ದಾಗಿದೆ. ಆಮೇನ್. ದೇವರ ವಾಕ್ಯ ಹೇಳುತ್ತೆ, ಹಳೇದನ್ನ ನೀನು ಮರೆಯದೆ ಹೋದ್ರೆ, ಹಳೆಯದನ್ನ ನೀನು ಬಿಟ್ಟು ಬಿಡದೆ ಹೋದ್ರೆ, ಹಳೆ ಪಾಪ ಜೀವಿತವನ್ನ ನೀನು ತೊರೆಯದೆ ಹೋದ್ರೆ ಹೊಸ ಕಾರ್ಯವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇನ್. ಹೊಸದಕ್ಕೆ ಸ್ಥಳ ಇಲ್ಲ. ಆಮೇನ್. ಒಂದು ಕೊಡ ನೀರು ಪೂರ್ತಿಯಾಗಿ ಒಂದ್ ತಿಂಗಳು ಹಿಂದೆ ತಂದಿರೋದಿದೆ, ಅದೆಲ್ಲ ಮೇಲೆ ಚಾಪಲೆಲ್ಲ ಬಂದಿದೆ, ಏನೋ ಎಲ್ಲ ಅದು ಹಾಳಾಗ್ತಾ ಇದೆ. ಈಗ ಅದನ್ನ ನೀನು ಹೊಸ ನೀರು ತಕೊಂಡ್ ಬರ್ಬೇಕಾದ್ರೆ ಈ ಹಳೆ ನೀರು ಚೆಲ್ಲೇಬೇಕು. ಅಯ್ಯೋ ಒಂದ್ ತಿಂಗಳ ಹಿಂದೆ ನನ್ನ ಸೊಸೆ ಇಟ್ಟೋಗಿದ್ದು ಅವಳ ನೆನಪಿಗೆ ಇಟ್ಕೊಳಕ್ಕಾಗತ್ತಾ? ಆಮೇಲೆ ಅಯ್ಯೋ ನನ್ನ ಮಗ ಫಾರಿನಿಗೆ ಹೋಗುವಾಗ ಅವ್ನ ಕೊಡ ನೀರು ತಂದು ಇಟ್ಟೋಗಿದ್ದಾನೆ, ಅದು ನೋಡುವಾಗೆಲ್ಲ ಅವ್ನ ನೆನಪಾಗತ್ತೆ, ಇಟ್ಕೊಳಕ್ಕಾಗತ್ತಾ? ನೋ. ನಿನಗೆ ಹೊಸ ನೀರು ಬೇಕಾದ್ರೆ ಹಳೆ ನೀರನ್ನ ನೀನೇನು ಮಾಡಬೇಕು? ಚೆಲ್ಲಬೇಕು. ಆಮೇನ್. ಹಾಲೆಲೂಯ್ಯ. ಒಂದು ವಾಕ್ಯವನ್ನ ಓದಿಕೊಳ್ಳೋಣ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯದ 17ನೇ ವಾಕ್ಯ.
ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಇಗೋ, ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು.
ಯಾವನಾದರೂ ಒಬ್ಬ ಮನುಷ್ಯ ಕ್ರಿಸ್ತನಲ್ಲಿದ್ರೆ ಅವನ ಹಳೆ ಸ್ವಭಾವ ಅವನಲ್ಲಿ ಬರಲ್ಲ, ಅವನ ಹಳೆ ಜೀವಿತ ಅವನಲ್ಲಿ ಬರಲ್ಲ. ಅವನು ಭಿಕ್ಷೆ ಬೇಡಿ ತಿನ್ನೋನಾದ್ರೆ ಅವನ ಲೈಫ್ ಲಾಂಗ್ ಭಿಕ್ಷೆ ಬೇಡಿ ತಿನ್ನೋಕ್ ದೇವ್ರು ಬಿಡಲ್ಲ. ಆಮೇನ್. ಒಬ್ಬ ಪಾಪದಲ್ಲಿ ಜೀವಿಸ್ತಾ ಇದ್ದಾನೆ, ಲೋಕದ ಪಾಪದಲ್ಲಿ ಸಿಕ್ಕಿಕೊಂಡಿದ್ರೆ ಅವನು ಕ್ರಿಸ್ತನಲ್ಲಾದರೆ ಆ ಪಾಪ ಜೀವಿತ ಅವನನ್ನ ಬಿಟ್ಟು ಹೋಗುತ್ತೆ. ಆಮೇನ್. ಅವನ ಹಳೆ ಜೀವಿತ ಅವನನ್ನ ಬಿಟ್ಟು ಹೋಗುತ್ತೆ. ಪೌಲನ್ ಹೇಳ್ತಾನೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನೇನಾದನು? ನೂತನ ಸೃಷ್ಟಿ ಆದ್ಮೇಲೆ ಹಳೆ ರೋಗ ಇರುವುದಿಲ್ಲ. ನೂತನ ಸೃಷ್ಟಿ ಆದ್ಮೇಲೆ ಹಳೆ ಸಾಲ ಇರುವುದಿಲ್ಲ. ಆಮೇನ್. ನೂತನ ಸೃಷ್ಟಿ ಆದ್ಮೇಲೆ ಹಳೆ ಅಸಮಾಧಾನ ಇರುವುದಿಲ್ಲ, ದೇವರು ಸಮಾಧಾನ ಕೊಡ್ತಾರೆ. ಆಮೇನ್. ನೂತನ ಸೃಷ್ಟಿ ಆದ್ಮೇಲೆ ಬಾಯಲ್ಲಿ ಹಳೆ ಲ್ಯಾಂಗ್ವೇಜ್ ಇರುತ್ತೆ ನೋಡ್ರಿ. ಹಳೆ ಲ್ಯಾಂಗ್ವೇಜ್, ಯಾವ ಲ್ಯಾಂಗ್ವೇಜ್? ಹಳೆ ಲ್ಯಾಂಗ್ವೇಜ್. ಮಾತೆತ್ತಿದ್ರೆ ಕೆಟ್ಟ ಕೆಟ್ಟ ಶಬ್ದ. ಆಮೇನ್. ಯಾರಾದ್ರೂ ಒಂದು ಮಾತಾಡಿದ್ರೆ ಕೆಟ್ಟ ಕೆಟ್ಟ ಶಬ್ದಗಳನ್ನ ನೀವು ಮಾತನಾಡ್ತಾ ಇದ್ರಿ. ಆಮೇನ್. ಆದ್ರೆ ಒಂದು ವೇಳೆ ನೀನು ಕ್ರಿಸ್ತನಲ್ಲಿದ್ರೆ ನಿನ್ನಲ್ಲಿ ಕೆಟ್ಟ ಶಬ್ದ ಬರೋದಿಲ್ಲ. ಅಂದ್ರೆ ಅರ್ಥ, ಕ್ರಿಸ್ತನಲ್ಲಿ ನಾವೇನಾದ್ವಿ? ನೂತನ ಸೃಷ್ಟಿಯಾದ್ವಿ. ಆಮೇನ್. ಹಾಲೆಲೂಯ್ಯ, ಹಾಲೆಲೂಯ್ಯ. ಒಂದು ಕಾಲದಲ್ಲಿ ನೀನು ಬೇಡದ ಕೆಲಸಗಳನ್ನ ಮಾಡಿದ್ರೆ ಏನಾಗುತ್ತೆ? ಕ್ರಿಸ್ತನಲ್ಲಿ ಬಂದಾಗ ನೂತನ ಸೃಷ್ಟಿಯಾಗತ್ತೆ. ಆಮೇನ್, ಹಾಲೆಲೂಯ್ಯ. ಇವತ್ತು ಹಳೆಯ ರೋಗ ಇದ್ರೆ ನೀನು ಅದರಲ್ಲೇ 2025 ಕಳೆದೆ, ಹೊಸ ವರ್ಷದಲ್ಲಿ ಅದರಲ್ಲೇ ಕಳೆಯೋದಲ್ಲ. ಇಲ್ಲಿ ಸಾಲದ ಭಾರ ನಿನಗೆ ತಡ್ಕೊಳಕ್ಕಾಗಿಲ್ಲ, ಹೊಸ ವರ್ಷಕ್ಕೆ ಹೋದಾಗ್ಲೂ ನೀನು ಸಾಲದ ಭಾರ ಹೊತ್ಕೊಂಡು ಹೋಗ್ಲಿಕ್ಕೆ ನನ್ನ ದೇವ್ರು ಬಿಡಲ್ಲ. ಆಮೇನ್, ಹಾಲೆಲೂಯ್ಯ. ನಿನ್ನ ಕುಟುಂಬದಲ್ಲಿ ಅಸಮಾಧಾನ ಇತ್ತು, ಆದರೆ 2025 ಬಿಟ್ಟು 26ಕ್ಕೆ ನೀನು ಕಾಲಿಡುವಾಗ ಅದೇ ಕುಟುಂಬದ ಅಸಮಾಧಾನದೊಟ್ಟಿಗೆ ನೀನು ಹೋಗೋದಲ್ಲ. ನನ್ನ ದೇವ್ರು ನಿನ್ನ ಸಂಗಡ ಇರುವುದಾದರೆ ಆತನ ಪರಲೋಕದ ಸಮಾಧಾನವನ್ನು ನಿನಗೆ ಕೊಡುವವನಾಗಿದ್ದಾನೆ. ಹಾಲೆಲೂಯ್ಯ. ಕರಗಳನ್ನ ತಟ್ಟಿ ದೇವರಿಗೆ ನಾವು ಮಹಿಮೆ ಸಲ್ಲಿಸೋಣ. ಆಮೇನ್. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯದ 13ನೇ ವಾಕ್ಯದಲ್ಲಿ ದೇವರು ಏನ್ ಹೇಳ್ತಾನೆ ಕೇಳೋಣ.
ಸಹೋದರರೇ, ನಾನಂತೂ ಹಿಡಿದುಕೊಂಡವನೆಂದು ನನ್ನನ್ನು ಈವರೆಗೂ ಎಣಿಸಿಕೊಳ್ಳುವುದಿಲ್ಲ. ಆದರೆ ಒಂದು, ನಾನು ಹಿಂದಿನ ಸಂಗತಿಗಳನ್ನು ಮರೆತು ಬಿಟ್ಟು ಮುಂದಿನವುಗಳನ್ನು ಹಿಡಿಯುವುದಕ್ಕೆ ಎದೆಬೊಗ್ಗಿದವನಾಗಿ.
ಆ ಹಿಂದಿನ ಸಂಗತಿಗಳನ್ನ ಮರೆತು ಬಿಡಬೇಕು. ಯಾರೋ ನಿಮ್ಮ ಜೀವಿತದಲ್ಲಿ ನಿಮಗೆ ಆಘಾತ ಮಾಡಿದ್ದಾರೆ, ನಿಮ್ಮ ಕುಟುಂಬದವರಾಗಿರ್ಬೋದು, ಅನ್ಯರಾಗಿರ್ಬೋದು, ಆದ್ರೆ ಕ್ರಿಸ್ತನಲ್ಲಿ ಬಂದಾಗ ಅದನ್ನು ಕ್ಷಮಿಸಿ ಬಿಡಿ. ಆಮೇನ್, ಹಾಲೆಲೂಯ್ಯ, ಹಾಲೆಲೂಯ್ಯ. ನೋಡ್ರಿ, ಒಂದು ದುಃಖ ಆಗಿದೆ. ಈಗ ನಾನೊಂದು ಉದಾಹರಣೆ ಕೊಡ್ತೀನಿ. ಒಂದು ದುಃಖ ಇದೆ, ಭಯಂಕರ ದುಃಖ ಇದೆ. ಈಗ ನಿಮಗೆ ಒಂದು ಗೃಹ ಪ್ರವೇಶ, ಒಂದು ಹೊಸ ಮನೆ ಕಟ್ಟಿ ಅದರ ಗೃಹ ಪ್ರವೇಶ, ಇವತ್ತೆಲ್ಲ ಗೆಸ್ಟ್ ಬರ್ತಾರೆ, ನಿಮ್ಮ ಸ್ನೇಹಿತರು ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಈಗ ನೀವು ಸಂತೋಷದಲ್ಲಿರೋದ ದುಃಖದಲ್ಲಿರೋದ? ಲಕ್ಷ ಕೊಟ್ಟು ದೇವರು ಒಂದು ಒಳ್ಳೆ ಮನೆ ಕಟ್ಟಿಕೊಟ್ಟಿದ್ದಾನೆ. ಆಮೇಲೆ ಹಳೇದನ್ನು ನೀವು ಮರಿಬೇಕು. ಈಗ ನಿಮ್ಮ ಮಗುವಿನ ಬರ್ತ್ಡೇ ಇದೆ, ಆ ದಿನ ಅಳ್ತಾ ಕೂತ್ಕೊಳ್ತೀರಾ? ಬರ್ತ್ಡೇ ದಿನ ಎಷ್ಟು ದಿನ ಅಳ್ತೀರಾ? ನಿಮ್ಮ ಮಗುದು ಬರ್ತ್ಡೇ ಅಳ್ತಾ ಕೂತ್ಕೊಳ್ತೀರಾ? ಏನ್ ಮಾಡ್ತೀರಿ? ಖುಷಿ ಖುಷಿಯಾಗಿ ಅಡುಗೆ ಮಾಡ್ತೀರಾ, ಖುಷಿ ಖುಷಿಯಾಗಿ ಜನರನ್ನು ಕರಿತೀರಾ, ಓಡಾಡ್ತೀರಾ, ಏನು ಸಂತೋಷ. ಆಮೇನ್. ಒಂದು ಕಾರ್ ಪರ್ಚೇಸ್ ಮಾಡ್ತೀರಿ, ಏನ್ ಮಾಡ್ತೀರಿ? ದುಃಖದಲ್ಲಿ ಹೋಗಿ ಅಡ್ವಾನ್ಸ್ ಕೊಡು, ಕಣ್ಣೆಲ್ಲ ಖರ್ಚಿಪ ಕೂತ್ಕೊಂಡು ಹೋಗಿ ಅಡ್ವಾನ್ಸ್ ಕೊಡುದು ಅವನಿಗೆ ಅಲ್ವಾ? ಹೌದಾ? ನೋ. ಎಂತಹ ದುಃಖ ಇದ್ರೂ ಕೂಡ ಆ ಕಾರ್ ಪರ್ಚೇಸಿಗೆ ಹೋಗುವಾಗ ದೇವರು ನಮಗೊಂದು ವಾಹನ ಕೊಟ್ಟಿದ್ದಾರೆ ಅಂತ ಖುಷಿಯಾಗಿ ಅದನ್ನು ಪರ್ಚೇಸ್ ಮಾಡಲಿಕ್ಕೆ ನಾವು ಹೋಗ್ತೀವಿ. ಅಂದರೆ ನಮ್ಮ ದುಃಖಗಳು, ನೋವುಗಳು, ಸಾಲಗಳು ಇವುಗಳನ್ನೆಲ್ಲ ನಾವು ಮರೆಯುವಾಗ ದೇವರು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನು ಮಾಡ್ತಾರೆ. ಆಮೇನ್. ಹಿಂದಿನದನ್ನು ಎಷ್ಟು ದಿನ ಇಟ್ಕೊಳ್ತೀಯ? ನಾನು ಕೇಳ್ತೀನಿ, ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ. ಈ ಕೈ ಎತ್ರಿ, ಹೀಗೆ ಎತ್ಕೊಂಡು ಎತ್ರಿ ಎತ್ರಿ, ಬಲಗೈ ಎತ್ರಿ. ಈಗ ನಾನು ಈ ಮೆಸೇಜ್ ಸ್ಟಾಪ್ ಮಾಡುವವರೆಗೆ ಹಿಂಗೆ ಎತ್ಕೊಂಡು ಇರಬೇಕು ನೀವು, ಆಗುತ್ತಾ? ಎಷ್ಟೊತ್ತರಿಗೆ ಎತ್ಕೊಳ್ತೀರಿ? ಎಷ್ಟೊತ್ತರಿಗೆ ಎತ್ಕೊಳ್ತೀರಿ ಹೇಳ್ರಿ? ಎಷ್ಟೊತ್ತರಿಗೆ ಎತ್ಕೊಳ್ತೀರಿ? ಒಂದು 5 ನಿಮಿಷ ಏನೋ ಪಾಸ್ಟರ್ ಹೇಳಿರಂತ ಗೌರವದಿಂದ 6ನೇ ನಿಮಿಷಕ್ಕೆ ಗೌರವ ಹೋಗುತ್ತೆ, ಕೆಳಬತ್ತೆ ಕೈ. ಎಸ್ ಎಸ್ ಆರ್ನು? ಅಯ್ಯೋ ಪಾಸ್ಟರ್ ಹೇಳ್ತಾರೆ ಬೇಕಾದಷ್ಟು, ನನ್ನ ಕೈ ನಂಗೆ ಗೊತ್ತು ಎಷ್ಟು ನೋವಾಗ್ತಾ ಇದೆ ಗೊತ್ತಾ? ಆಮೇಲೆ ಹಾಲೆಲೂಯ್ಯ. ಹಾಗೆ ನಿಧಾನ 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 ಕೆಳ ಬರುತ್ತೆ. ಇವತ್ತು ಮುಗಿಸುವ ತನಕ ನಿಮ್ಮ ಹತ್ರ ಹಾಗೆ ಇಟ್ಕೊಳ್ಳಿ ಅಂದ್ರೆ ನಿಮ್ಗೆ ಆಗುತ್ತಾ? ಇಲ್ಲ. ನಮ್ಮ ಜೀವಿತದಲ್ಲಿ ಕಷ್ಟಗಳು ಹಾಗೆ, ಕಷ್ಟಗಳು ಬರೋದಿಲ್ಲ ಅಂತ ದೇವ್ರು ಹೇಳಲಿಲ್ಲ. ಆಮೇನ್. ಭಯ ಪಡಬೇಡ, ನಾನಿದ್ದೀನಿ ಅಂತ ದೇವ್ರು ಹೇಳಿದಾನೆ. ಹೇಳಿದಾರಾ? ಹೇಳಿದಾರಾ? ಕಷ್ಟಗಳು ಬರಲ್ಲ ಅಂತ ದೇವ್ರು ಎಲ್ಲೂ ಹೇಳಲಿಲ್ಲ. ಕಷ್ಟಗಳು ಯೇಸುಗೂ ಬಂದಿದೆ. ಆಮೇನ್. ಯೇಸುಗೂ ಶೋಧನೆಗಳು ಬಂದಿದೆ. ಆದ್ರೆ ನಮಗೆ ಬರುವ ಶೋಧನೆಯಲ್ಲಿ ನನ್ನ ಕರ್ತನು ನಮ್ಮ ಸಂಗಡ ಇರ್ತಾನೆ. ಆಮೇನ್. ದೇವ್ರು ಹೇಳ್ತಾನೆ, ವಾಕ್ಯದಲ್ಲಿ ಹೇಳಿದೆ ಏನು, ನಾನು ಹಿಂದಿನ ಸಂಗತಿಗಳನ್ನ ಮರೆತು ಬಿಟ್ಟು ಮುಂದಿನವುಗಳನ್ನ ಹಿಡಿಯುವುದಕ್ಕೆ. ಆಮೇನ್. ನೀವು ಹಿಂದಿನದನ್ನ ಮರೆತು ಬಿಟ್ರೆ ಮುಂದಿನದು ಹಿಡಿಲಿಕ್ಕಾಗುತ್ತೆ. ಹೊಸದಕ್ಕೆ ನೀನು ಸ್ಥಳ ಕೊಡಬೇಕು. ಆಮೇನ್. ಹಳೇದೇ ನಿನ್ನಲ್ಲಿದ್ರೆ ಹೊಸದ್ ಯಾವಾಗ ಆಗೋದು? ಆಮೇನ್. ಯಾರೋ ಬೈದಿದ್ದಾರೆ, ಬಿಟ್ಟು ಬಿಡು. ಯಾರೋ ನಿನಗೆ ಮೋಸ ಮಾಡಿದ್ದಾರೆ, ಬಿಟ್ಟು ಬಿಡು. ಸ್ವಂತದವರು ನಿನ್ನನ್ನ ಶತ್ರುವಾಗೆ ನೋಡಿದ್ರು, ಬಿಟ್ಟು ಬಿಡು. ಎಷ್ಟು ದಿನ ಸ್ವಂತದವ್ರು ಹಿಡ್ಕೊಂಡು ಊಟ ತಿಂಡಿ ಬಿಟ್ಟು ನೀನು ಅಲಿತೀಯ?
ಆಮೇನ್. ಎಷ್ಟು ದಿನ ನಿನಗೆ ಮೋಸ ಮಾಡಿದ್ರಲ್ಲ ಅವರನ್ನೇ ನೆನ್ಸ್ಕೊಂಡು ಈಗ ಉನ್ನತ ಸ್ಥಾನಕ್ಕೆ ಹೋಗೋದು ನೋಡ್ತೀಯ, ಮೋಸ ಮಾಡಿದವ್ರನ್ನ ನೆನ್ಸ್ಕೊಳ್ತೀಯ. ಪ್ರೀತಿಯ ದೇವರ ಮಕ್ಕಳೇ, 25ರಲ್ಲಿ ಏನಾಗಿದೆ ಬೇಡ, 26ಕ್ಕೆ ಹೋಗುವಾಗ ಆ ರಾತ್ರಿ 31st night ದೇವರ ಹತ್ರ ಕೇಳ್ರಿ, 26 ನನ್ನ ಜೀವಿತದಲ್ಲಿ ಕರ್ತನೆ ಹಿಂದೆ ಕಂಡ ಸೋಲನ್ನು ನಾನು ಕಾಣಬಾರದು, ಹಿಂದೆ ಕಂಡ ರೋಗವನ್ನು ನಾನು ಕಾಣಬಾರದು ದೇವರೇ, ಹಿಂದೆ ಕಂಡಂತಹ ಕರ್ತನೆ ಆ ಕಷ್ಟಕರವಾದ ಕಹಿಯಾದ ಜೀವಿತ ನನ್ನಲ್ಲಿ ಬರಬಾರದು, ನನಗೆ ಹೊಸದಕ್ಕೆ ನಿನಗೆ ಸ್ಥಳ ಕೊಡ್ತೀನಿ, ನೀನು ತುಂಬಿಸು ಅಂತ ಹೇಳ್ಬೇಕು. ಆಮೇಲೆ ನೀವು ಸ್ಥಳ ಕೊಟ್ರೇನೆ ದೇವ್ರು ತುಂಬಿಸುದು. ಆಮೇನ್. ಹಳೇದು ಬಿಡ್ರಿ, ಹೋಗ್ಲಿ, ಹೊಸದಕ್ಕೆ ಸ್ಥಳ ಕೊಡ್ರಿ, ನೂತನ ಸೃಷ್ಟಿ ಆಗ್ರಿ. ಆಮೇನ್. ಸೃಷ್ಟಿ ಅಂದ್ರೆ ಹುಟ್ಟುದು, ಸೃಷ್ಟಿ ಅಂದ್ರೆ ಹುಟ್ಟುದು. ನೀವು ನೂತನವಾಗಿ ಹುಟ್ಟಬೇಕು. ಯಾವುದ್ರಲ್ಲಿ? ಆಲೋಚನೆಯಲ್ಲಿ, ಕ್ರಿಯೆಯಲ್ಲಿ. ಕಳೆದಂಥ ಘಟನೆಗಳನ್ನೆಲ್ಲ ಮರೆತು ಬಿಡ್ರಿ. ಕಾರಣ ಕೆಲವೊಮ್ಮೆ ನಾವು ಮರೆತರು ನೋಡ್ರಿ, ನಿಮ್ಗೆ ಇನ್ನೊಂದು ಆಪ್ಷನ್ ಹೇಳ್ತೀನಿ ನೋಡಿ, ಕಂಪ್ಯೂಟ್ರಲ್ಲಿ ನೀವು ನೋಡಿರ್ಬೋದು ಡಿಲೀಟ್ ಆಪ್ಷನ್ ಇದೆ. ಮೊಬೈಲಲ್ಲಿ ಇದೆಯಾ? ನೀವು ಮೊಬೈಲ್ ತಕೊಂಡು 10 ವರ್ಷ ಆಯ್ತು, ಒಂದು ಫೋಟೋ, ಒಂದು ಮೆಸೇಜು, ಒಂದು ವಿಡಿಯೋನು ಡಿಲೀಟ್ ಮಾಡಿಲ್ಲ ಅಂದ್ರೆ ಮೊಬೈಲ್ ಏನಾಗುತ್ತೆ? ಅದು ನಿಮ್ಗೆ ಗೊತ್ತಿದೆ. ನಿಮ್ಮ ತಲೆ ಏನಾಗುತ್ತೆ? ಹಳೇದೆಲ್ಲ ಇಟ್ಕೊಂಡ್ರೆ ಏನಾಗುತ್ತೆ? ಹ್ಯಾಂಗ್ ತಲೆನೂ ಹ್ಯಾಂಗ್ ಆಗುತ್ತೆ. ಕೆಲವು ವರ್ಕ್ ಮಾಡೋದಿಲ್ಲ ನೋಡ್ರಿ ತಲೆ, ಕೆಲವೊಮ್ಮೆ ತಲೆ ವರ್ಕೇ ಮಾಡಲ್ಲ, ಕರೀತಾ ಇರ್ತಾರೆ, ನಿಮ್ಗೆ ಗೊತ್ತೇ ಇರುವುದಿಲ್ಲ. ಆಮೇನ್. ನಿಮ್ಮ ತಲೆ ಹ್ಯಾಂಗ್ ಆಗಿದೆ. ಆಮೇನ್. ಕೆಲವೊಮ್ಮೆ ಕೆಲವು ಕಾರ್ಯಗಳನ್ನ ಮನೆಯಲ್ಲಿ ಹೇಳ್ತಾರೆ, ನಿಮ್ಗದು ತಲೆ ಒಳಗಡೆ ಹೋಗೋದಿಲ್ಲ, ಕಾರಣ ಅದು ತಕೊಳ್ತಾ ಇಲ್ಲ, ಫುಲ್ ಆಗಿದೆ. ಇವತ್ತು ಈ ಹಗಲು ಹೊತ್ತಿನಲ್ಲಿ ನಾನು ಕೂಗಿ ಹೇಳ್ತೇನೆ, ಆ ತಲೆಯಲ್ಲಿರುವ ಹಳೆಯದನ್ನ ಡಿಲೀಟ್ ಮಾಡಿ ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ಹಳೆ ಕಾರ್ಯಗಳು ಡಿಲೀಟ್ ಆಗಲಿ. ನಿಮ್ಮ ಮೈಂಡನ್ನ ಕಾಡ್ತಾ ಇರುವಂತಹ, ನಿಮ್ಮ ಮನಸ್ಸನ್ನ ಕಾಡ್ತಾ ಇರುವಂತಹ, ನಿಮ್ಮ ಮುಂದೆ ಹೋಗ್ಲಿಕ್ಕೆ ಬಿಡದೆ ನಿಮ್ಮನ್ನ ಒತ್ತಾಯ ಪಡಿಸ್ತಾ ಇರುವ ಹಳೆ ಕಾರ್ಯಗಳು, ಹಳೆ ಪರಿಸ್ಥಿತಿಗಳು ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ಅದು ಡಿಲೀಟ್ ಆಗಲಿ. ಆಮೇನ್, ಹಾಲೆಲೂಯಾ. ಯೆಶಾಯ 43:19.
ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ.
ಹೊಸ ವರ್ಷಕ್ಕೆ ಹೋಗುವ ಮೊದಲು ದೇವರು ಹೇಳ್ತಾನೆ, ಪ್ರೀತಿಯ ಮಗನೇ, ಪ್ರೀತಿಯ ಮಗಳೇ, ಇಲ್ಲಿ ಕುಳಿತಿರುವ ಜನರೇ, ಒಂದು ಕಾರ್ಯ ಮಾಡು, ನಾನು ನಿನ್ನ ಜೀವಿತದಲ್ಲಿ ಬಂದು ಹೊಸ ಕಾರ್ಯ ಮಾಡ್ತೀನಿ. ಆದ್ರಿಂದ ಹಳೇ ಸಂಗತಿಗಳನ್ನ ಜ್ಞಾಪಕಕ್ಕೆ ತಂದುಕೊಳ್ಳಬೇಡ್ರಿ. ಮೋಸ ಮಾಡಿದವರು ಮಾಡ್ಲಿ, ನಿನ್ನನ್ನು ನಾಶ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದವರು ಮಾಡ್ಲಿ, ಆದ್ರೆ ಕರ್ತನು ನಿನ್ನ ಜೀವಿತದಲ್ಲಿದ್ರೆ ಅವ್ರು ನಿಂಗೇನು ಮಾಡಕ್ಕಾಗಲ್ಲ. ಆಮೇನ್.
ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ.
ಪುರಾತನ ಕಾರ್ಯಗಳನ್ನ ಮರೆತು ಬಿಡ್ರಿ.
ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆದೋರುತ್ತಲಿದೆ.
ಇವತ್ತು ತಲೆದೋರ್ತಾ ಇದೆ. ಇವತ್ತಿನಿಂದ ನಿಮ್ಮ ಜೀವಿತದಲ್ಲಿ ಹೊಸ ಕಾರ್ಯ ದೇವರು ಮಾಡ್ಲಿಕ್ಕೆ ಹೋಗ್ತಾನೆ. ಆಮೇನ್. ನನಗೆ ಫೋನ್ ಮಾಡಿ ನೀವು ಹೇಳ್ತೀರಿ ದೇವರು ಅದ್ಭುತ ಮಾಡಿದ್ದಾರೆ ಅನ್ನೋದಾಗಿ. ನಿಮ್ಮ ಜೀವಿತದಲ್ಲಿ ಯಾವ ಭಾಗದಲ್ಲಾದ್ರೂ ದೇವರು ಹೊಸ ಕಾರ್ಯ ಮಾಡ್ತಾನೆ. ಇಂತಹ ಭಾಗ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಬರುವ ಭಾನುವಾರದ ಒಳಗಡೆ ನಿಮ್ಮ ಜೀವಿತದಲ್ಲಿ ಯಾವುದಾದ್ರೂ ಒಂದು ಹೊಸ ಕಾರ್ಯ ದೇವರು ಮಾಡಿಯೇ ಮಾಡ್ತಾನೆ. ಇದು 100% ಮಾಡ್ತಾನೆ. ಅದು ಯಾವುದೇ ಇರಬಹುದು, ಆ ಯಾವುದೇ ಕಾರ್ಯ ಇದ್ರೂ ಕೂಡ ಇವತ್ತು ನಿಮ್ಗೆ ಕೂಗಿ ಹೇಳ್ತೇನೆ, ಹಳೇದನ್ನ ಮರೆತು ಬಿಡ್ರಿ. 10 ವರ್ಷದ ಹಿಂದೆ, 5 ವರ್ಷದ ಹಿಂದೆ, 1 ವರ್ಷದ ಹಿಂದೆ ನಿಮ್ಮ ಜೀವಿತದಲ್ಲಿ ಯಾರೋ ಬಂದು ನಿಮ್ಮ ಹೃದಯವನ್ನ ನೋವುಗೊಳಿಸಿದ್ದಾರೆ, ನಿಮ್ಮ ಜೀವಿತವನ್ನ ನೋವುಗೊಳಿಸಿದ್ದಾರೆ, ನಿಮ್ಮ ಕುಟುಂಬವನ್ನ ನೋವುಗೊಳಿಸಿದ್ದಾರೆ. ಆದ್ರೆ ಇವತ್ತದನ್ನ ಮರೆತು ಬಿಟ್ಟು ಹೇಳ್ರಿ, ಒಂದು ನಿಮಿಷ ನಿಮ್ಮ ಬಲಗೈಯನ್ನ ಮೇಲಕ್ಕೆತ್ತಿ ಹೇಳ್ರಿ, ದೇವರೇ ನಾನು ಹಳೇದನ್ನ ಮರೆತು ಬಿಡ್ತಾ ಇದ್ದೇನೆ, ಇಗೋ ನಾನು ಹಳೇದನ್ನ ಮರೆತು ಬಿಡ್ತಾ ಇದ್ದೇನೆ. ನನ್ನ ಜೀವಿತದಲ್ಲಿ ಯೇಸುವೇ ನೀನು ಹೊಸ ಕಾರ್ಯ ಮಾಡು, ಹೊಸ ಕಾರ್ಯ ಮಾಡು. ನನ್ನ ಕುಗ್ಗಿ ಹೋದ ಜೀವಿತವನ್ನ ಮೇಲಕ್ಕೆತ್ತು, ನಾನು ಬಿದ್ದು ಹೋಗಿರುವ ಸ್ಥಳದಲ್ಲಿ ನನ್ನನ್ನು ಮೇಲಕ್ಕೆತ್ತು, ನನ್ನನ್ನು ಅವಮಾನ ಪಡಿಸಿದ ಸ್ಥಳದಲ್ಲಿ ಮೇಲಕ್ಕೆತ್ತು ಎನ್ನುವುದಾಗಿ ನಿನ್ನ ಬಾಯಿಂದ ಅರಿಕೆ ಮಾಡು. ಒಂದು ಕ್ಷಣ ಎದ್ದು ನಿಂತುಕೊಳ್ಳೋಣ, ಎದ್ದು ನಿಂತುಕೊಳ್ಳೋಣ. ಎಲ್ಲರೂ ಹೇಳ್ರಿ, ದೇವರೇ ಅವಮಾನ ಪಟ್ಟ ಸ್ಥಳದಲ್ಲಿ ನನ್ನನ್ನು ಮೇಲಕ್ಕೆತ್ತು, ನನ್ನನ್ನು ನಿಂದಿಸಿದವರ ಮಧ್ಯದಲ್ಲಿ ಮೇಲಕ್ಕೆತ್ತು, ನನ್ನನ್ನ ರೋಗ ಬಂದ ಸ್ಥಳದಲ್ಲಿ ಅದನ್ನು ವಾಸಿ ಮಾಡಿ ಮೇಲಕ್ಕೆತ್ತು. ನನ್ನ ಶರೀರ ಕರ್ತನೆ ರೋಗಕ್ಕೆ ಅದು ಅವಕಾಶವಿಲ್ಲ ರಾಜ. ಇವತ್ತು ಹೇಳ್ರಿ ಕರ್ತನಿಗೆ, ಕರ್ತನೆ ಎಲ್ರು ಹೇಳ್ರು ನನ್ನ ಜೀವಿತ ಆಯ್ತು, ನನ್ನ ಜೀವಿತ ಹೋಯ್ತು ಅಂತ ಹೇಳಿದ್ರು. ಆದ್ರೆ ಇವತ್ತು ದೇವ್ರು ಹೇಳ್ತಾ ಇದ್ದಾನೆ, ಪ್ರೀತಿಯ ಮಗನೇ, ಪ್ರೀತಿಯ ಮಗಳೇ, ನಿನ್ನ ಜೀವಿತ ಹೋಗ್ಲಿಲ್ಲ, ದೇವರು ಇವತ್ತು ಕಟ್ಟುತ್ತಾ ಇದ್ದಾನೆ. ಮುರಿದು ಹೋದ ನಿನ್ನ ಕುಟುಂಬವನ್ನ, ಮುರಿದು ಹೋದ ನಿನ್ನ ಸಂಪಾದನೆಯನ್ನ, ಮುರಿದು ಹೋದ ನಿನ್ನ ಬಿಸ್ನೆಸ್ ಅನ್ನ ಯೇಸುವಿನ ನಾಮದಲ್ಲಿ ಇವತ್ತು ಕಟ್ಟಲ್ಪಡ್ತಾ ಇದೆ. ಹಳೇದನ್ನ ಮರೆತು ಬಿಡು. ನಿನ್ನ ಮನಸ್ಸಿನಲ್ಲಿ ಎಂದು ಬಿಡಲಾಗದಂತ ನೋವು, ಎಂದೂ ಅದನ್ನ ಮರೆತು ಬಿಡ್ಲಿಕ್ಕಾಗದೇ ಇರುವ ನೋವು ನಿನ್ನ ಮನಸ್ಸಿನಲ್ಲಿದೆ, ನಿನ್ನ ಹೃದಯದಲ್ಲಿದೆ. ದೇವರು ಇವತ್ತು ನೋಡ್ತಾ ಇದ್ದಾನೆ. ಮರೆತು ಬಿಡು. ಮಕ್ಕಳ ವಿಷಯದಲ್ಲಾದ ನೋವು ಮರೆತು ಬಿಡು, ಕುಟುಂಬದಲ್ಲಾದ ನೋವನ್ನು ಮರೆತು ಬಿಡು, ನಿನ್ನ ಸ್ವಂತದವರು ನಿನಗೆ ಚೂರಿ ಹಾಕಿದ ದಿನಗಳನ್ನ ಮರೆತು ಬಿಡು. ದೇವರು ಹೊಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. Thank you Holy Spirit, thank you Holy Spirit, thank you Holy Spirit, thank you Holy Spirit. Hallelujah, hallelujah. ದೊಡ್ಡ ಕಾರ್ಯ ಈ ವಾರದಲ್ಲಿ ನಿನ್ನ ಮಧ್ಯದಲ್ಲಿ ನಡೀಲಿಕ್ಕಾಗಿ ಹೋಗುತ್ತೆ.
ದೇವರ ಕಾರ್ಯಗಳನ್ನು ನೋಡ್ಲಿಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ. ಸೇವಕರು ಮುಂದೆ ಬಂದು ಅವರಿಗಾಗಿ ಪ್ರಾರ್ಥನೆ ಮಾಡ್ತಾರೆ. ನಿಮ್ಮ ಕಣ್ಣೀರನ್ನ ಆನಂದವಾಗಿ ದೇವರು ಮಾಡ್ತಾನೆ. ನಡೆದದನ್ನ ನೆನೆಸಿ ಕೊರಗಬೇಡ. ಇಗೋ ಕರ್ತನು ಹೊಸ ಕಾರ್ಯವನ್ನು ಮಾಡ್ತಾ ಇದ್ದಾನೆ.
ಕರ್ತನೆ, ಪರಲೋಕವನ್ನು ಭೂಲೋಕವನ್ನು ಉಂಟು ಮಾಡಿದ ಸರ್ವಶಕ್ತನಾದ ದೇವರ ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ನಿನ್ನ ಮಕ್ಕಳು ಸ್ವಾಮಿ ದೇವರೇ, ಹಾಲೆಲೂಯ. ಕರ್ತನೆ ದೇವರೇ ಸ್ತೋತ್ರ ಸ್ವಾಮಿ. ಯಾರೆಲ್ಲ ಕರ್ತನೆ ನಮ್ಮನ್ನು ವೀಕ್ಷಿಸ್ತಾ ಇದ್ದಾರೆ ಸ್ವಾಮಿ, ಕರ್ತನೆ ಅವರಿಗಾಗಿ ಸ್ತೋತ್ರ ಮಾಡ್ತೇನೆ ಸ್ವಾಮಿ. ಕಪಾ ದೇವರೇ, ಯಾರೆಲ್ಲ ಕಷ್ಟದಲ್ಲಿ, ದುಃಖದಲ್ಲಿ, ಕಣ್ಣೀರಲ್ಲಿ, ವೇದನೆಗಳಲ್ಲಿ, ವಿವಿಧವಾದ ಸಮಸ್ಯೆಗಳಲ್ಲಿ ಕರ್ತನೆ ಹಾಲೆಲೂಯ, ಮುಂದಿನ ದಾರಿ ಕರ್ತನೆ ತೋರದ ಇರುವಂಥ ಒಂದು ಅವಸ್ಥೆಗಳಲ್ಲಿ ಸ್ವಾಮಿ, ಹಾಲೆಲೂಯ ದೇವ, ನನ್ನ ಕರ್ತನೆ ಬದುಕು ನಷ್ಟವಾಯಿತೆಂಬ ಕರ್ತನೆ ಹೇಳುವಂಥ ಸಂದರ್ಭದಲ್ಲಿ ಪರಶುರಾಮರೇ ಕರ್ತನೆ ಭಯಪಡಬೇಡ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸ್ತೇನೆ, ನಾನು ನಿನಗೆ ಸಹಾಯ ಮಾಡ್ತೇನೆ, ನನ್ನ ಧರ್ಮದ ಬಲಗೈ ನಿನಗೆ ಆಧಾರ ಕೊಡ್ತೇನೆ ಎಂದು ವಾಗ್ದಾನ ಮಾಡಿದ ದೇವರೇ, ಈ ಮುಂಜಾನೆಯಲ್ಲಿ ಸ್ವಾಮಿ ಯಾರೆಲ್ಲ ಕರ್ತನೆ ಯಾವ ಯಾವ ಅವಸ್ಥೆಯಲ್ಲಿ ಇದ್ದಾರೆ ನಮಗೆ ಗೊತ್ತಿಲ್ಲ ಸ್ವಾಮಿ, ನಿನ್ನ ಸ್ಪರ್ಶ ಕರ್ತನೆ, ನಿನ್ನ ಹಸ್ತ ಅವರನ್ನು ಸ್ಪರ್ಶಿಸಲಿ ಸ್ವಾಮಿ, ಅವರನ್ನು ಸಂಧಿಸಲಿ ಸ್ವಾಮಿ. ಈ ಮುಂಜಾನೆಯಲ್ಲಿ ಪರಶುರಾಮರೇ ಅವರನ್ನು ಸಂಧಿಸು ಸ್ವಾಮಿ, ಅವರ ಕೊರತೆಗಳು ನೀಗಲ್ಪಡಲೆಂದು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ಅವರ ಎಲ್ಲ ಕೊರತೆಗಳು ನೀಗಲ್ಪಡಲಿ, ನಿನ್ನಿಂದಾಗದ ಕಾರ್ಯಗಳು ಒಂದಿಲ್ಲ ಸ್ವಾಮಿ. ಅಪ್ಪ, ನಿನ್ನ ಕರ್ತನೆ ಹೌದು ಸ್ವಾಮಿ, ನಿನ್ನ ವಾಕ್ಯದಲ್ಲಿ ಹೀಗೆ ಹೇಳುತ್ತೆ, ನಿನ್ನ ವಿಷಯಗಳು ಅದು ಪಾತಾಳದಷ್ಟು ಆಳದಲ್ಲಿದ್ದರು ಸ್ವಾಮಿ, ಅದು ನಿನಗೆ ವಿಷಯ ಅಲ್ಲ ಸ್ವಾಮಿ. ಅವೆಲ್ಲವನ್ನು ನೀನು ಕರ್ತನೆ ಬಿಡುಗಡೆ ಕೊಡಲಿಕ್ಕೆ ನೀನು ಶಕ್ತನಾಗಿದ್ದೆ ಸ್ವಾಮಿ. ಹಾಗೆ ನೀವು ಮಾಡೋದಕ್ಕೆ ಸ್ತೋತ್ರ ಮಾಡ್ತಿದ್ರೆ ಅಪ್ಪ, ಈ ಮುಂಜಾನೆಯಲ್ಲಿ ಪರಶುರಾಮರೇ ಶಕ್ತವಾಗಿ ಚಲಿಸಿರಿದರೆ ನಿನ್ನ ಮಹಿಮೆಯಲ್ಲಿ ಇಳಿದು ಬರಲೆಂದು ಪ್ರಾರ್ಥನೆ ಮಾಡ್ತಿದ್ರೆ ಎಲ್ಲ ಕೊರತೆಯನ್ನು ನೀಗಲ್ಪಡಲಿ, ಅದ್ಭುತ ನೀನು ಮಾಡು ಸ್ವಾಮಿ. ಹಾಗೆ ನೀವು ಮಾಡೋದಕ್ಕೆ ಸ್ತೋತ್ರ ಮಾಡ್ತಾರೆ ಅಪ್ಪ. ವಾಕ್ಯವನ್ನು ಕೇಳಿದಂಥ ಕಥನ ಎಲ್ಲರ ಕಥನ ಜನರ ಹೃದಯದಲ್ಲಿ ನೀನು ಕಾರ್ಯ ಮಾಡಿದರೆ ನಿನ್ನ ಹಸ್ತ ಅಲ್ಲಿ ಕಥನೆ ಹಾಲುಲಿಯ ಅವರ ವಿಷಯದಲ್ಲಿ ಕಥನೆ ಅದ್ಭುತ ಮಾಡಲಿ ಸ್ವಾಮಿ. ಅವರ ಮನೆಗಳಲ್ಲಿ, ಅವರ ಬಿಸ್ನೆಸ್ ಸ್ಥಳಗಳಲ್ಲಿ ಸ್ವಾಮಿ, ಅವರು ವಾಸ ಮಾಡುವಂಥ ಸ್ಥಳಗಳಾಗಿರ್ಬೋದು ಸ್ವಾಮಿ, ಅವರು ಎಲ್ಲೆಲ್ಲಿ ಕಥನೆ ಒಂದು ಕೆಲಸ ಮಂಡಲದಲ್ಲಿ ಕಥನೆ ವಿವಿಧವಾದ ದೇಶಗಳಲ್ಲಿ ಕೆಲಸ ಮಾಡ್ತಿರ್ಬೋದರೆ ಅಪ್ಪ, ಅವರು ಎಲ್ಲೂ ಇದ್ದರು ಸ್ವಾಮಿ, ನಿನ್ನ ಹಸ್ತದಲ್ಲಿ ಅದ್ಭುತ ಮಾಡಲಿ ಸ್ವಾಮಿ. ಹಾಗೆ ಮಾಡೋದಕ್ಕೆ ಸ್ತೋತ್ರ. ಎಲ್ಲ ಮಹಿಮೆ ನಿಮಗೆ ಸಲ್ಲಲಿದ್ದಾರೆ. ಅದು ಯೇಸು ನಾಮದಲ್ಲಿ ತಂದೆಯಾದ ದೇವರೇ.